ಸ್ನೇಹಿತರೆ ಹಾಗೂ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 5ನೇ ತರಗತಿಯ ಗಣಿತದ ಅಧ್ಯಾಯವಾದ ಸಂಕಲನ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ 2.1 ಎಲ್ಲ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಇರ್ತಕ್ಕಂಥದ್ದು. ಈಗ ಅಭ್ಯಾಸ 2.1ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಒಂದನೇದಾಗಿ ಮುದ್ದು ವಿದ್ಯಾರ್ಥಿಗಳೇ, ಈಗ ಅಭ್ಯಾಸ 2.1ರಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. 36,417 ಪ್ಲಸ್ 32,532 ಎರಡನ್ನು ಕೂಡಿಸೋಣ. 36,417ರಲ್ಲಿ 32,532 ಕೂಡಿಸ್ಬೇಕು, ಸಂಕಲನ ಮಾಡಬೇಕು, ಕೂಡಿಸೋಣ. ಪ್ಲಸ್ 7ರಲ್ಲಿ 2ನ್ನು ಕೂಡಿಸಿದಾಗ 9, 3ರಲ್ಲಿ 1ನ್ನು ಕೂಡಿಸಿದಾಗ 4, 5ರಲ್ಲಿ 4ನ್ನು ಕೂಡಿಸಿದಾಗ 9, 6ರಲ್ಲಿ 2ನ್ನು ಕೂಡಿಸಿದಾಗ 8, 3ರಲ್ಲಿ 3 ಕೂಡಿಸಿದಾಗ 6, 68,949 ಆಗ್ತದೆ. 28,490 ಪ್ಲಸ್ 61,306 ಎರಡನ್ನು ಕೂಡಿಸಿದಾಗ ಏನಾಗ್ತದೆ ನೋಡ್ರಿ. 28,490ರಲ್ಲಿ 61,306ನ್ನು ಕೂಡಿಸಿದಾಗ ಏನಾಗ್ತದೆ? 0ರಲ್ಲಿ 6ನ್ನು ಕೂಡಿಸಿದಾಗ 6, 9ರಲ್ಲಿ 0ನ್ನು ಕೂಡಿಸಿದಾಗ 9, 4ರಲ್ಲಿ 3ನ್ನು ಕೂಡಿಸಿದಾಗ 7, 8ರಲ್ಲಿ 1ನ್ನು ಕೂಡಿಸಿದಾಗ 9, 6ರಲ್ಲಿ 2ನ್ನು ಕೂಡಿಸಿದಾಗ 8, 89,796 ಆಗ್ತದೆ. ನಮ್ಮ ಮುಂದಿನ ಪ್ರಶ್ನೆ 12,973 ಪ್ಲಸ್ 46,016 ಕೂಡಿಸೋಣ. 12,973ರಲ್ಲಿ 46,016ನ್ನು ಕೂಡಿಸೋಣ. ಕೂಡಿಸಿದಾಗ ಏನಾಗ್ತದೆ? 6ರಲ್ಲಿ 3ನ್ನು ಕೂಡಿಸಿದಾಗ 9, 7ರಲ್ಲಿ 1ನ್ನು ಕೂಡಿಸಿದಾಗ 8, 9ರಲ್ಲಿ 0ನ್ನು ಕೂಡಿಸಿದಾಗ 9, 6ರಲ್ಲಿ 2ನ್ನು ಕೂಡಿಸಿದಾಗ 8, ಇನ್ನು 1ರಲ್ಲಿ 4ನ್ನು ಕೂಡಿಸಿದಾಗ 5, 58,989 ಆಗ್ತದೆ.
ಇನ್ನು 29,462ರಲ್ಲಿ 52,304ನ್ನು ಕೂಡಿಸೋಣ. 23,462ರಲ್ಲಿ 52,304ನ್ನು ಕೂಡಿಸಿದಾಗ ಎಷ್ಟು ಬರ್ತದೆ? ನಾಲ್ಕರಲ್ಲಿ ಎರಡನ್ನು ಕೂಡಿಸಿದಾಗ 6, ಆರಲ್ಲಿ 0 ಕೂಡಿಸಿದಾಗ 6, ನಾಲ್ಕರಲ್ಲಿ 3 ಕೂಡಿಸಿದಾಗ 7, ಮೂರಲ್ಲಿ 2 ಕೂಡಿಸಿದಾಗ 5, ಐದರಲ್ಲಿ 2 ಕೂಡಿಸಿದಾಗ 7, 75,766. 42,806ರಲ್ಲಿ 34,063ನ್ನು ಕೂಡಿಸಿದಾಗ ಏನಾಗ್ತದೆ? 42,806ರಲ್ಲಿ 34,063ನ್ನು ಕೂಡಿಸಿದಾಗ ಏನು ಬರ್ತದೆ? ಮೂರಲ್ಲಿ ಆರನ್ನು ಕೂಡಿಸಿದಾಗ 9, ಆರಲ್ಲಿ 0 ಕೂಡಿಸಿದಾಗ 6, 0 ಎಂಟರಲ್ಲಿ 0 ಕೂಡಿಸಿದಾಗ 8, ನಾಲ್ಕರಲ್ಲಿ 2 ಕೂಡಿಸಿದಾಗ 6, ನಾಲ್ಕರಲ್ಲಿ 3 ಕೂಡಿಸಿದಾಗ 7, 76,869 ಆಗ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 2, ಕೆಳಗಿನ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಕೆಳಗಿನ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಅದರಲ್ಲಿ 36,907 ಪ್ಲಸ್ 53,613 ಕೂಡಿಸಿದಾಗ ಏನಾಗ್ತದೆ? 36,907ರಲ್ಲಿ 53,613ನ್ನು ಕೂಡಿಸೋಣ. ಏಳರಲ್ಲಿ ಮೂರನ್ನು ಕೂಡಿಸಿದಾಗ 10, ಒಂದರಲ್ಲಿ ಒಂದನ್ನು ಕೂಡಿಸಿದಾಗ 1, ಒಂಬತ್ತರಲ್ಲಿ ಆರನ್ನು ಕೂಡಿಸಿದಾಗ 15, ಆರಲ್ಲಿ ನಾಲ್ಕನ್ನು ಕೂಡಿಸಿದಾಗ 10, ಐದರಲ್ಲಿ ಮೂರು ಕೂಡಿಸಿದಾಗ 8, ಇದೊಂದು 9, 90,510 ಆಗ್ತದೆ. ನೆಕ್ಸ್ಟು 24,596ರಲ್ಲಿ 36,578ನ್ನು ಕೂಡಿಸೋಣ. 24,596ರಲ್ಲಿ 36,578ನ್ನು ಕೂಡಿಸೋಣ. ಎಂಟರಲ್ಲಿ ಆರು ಕೂಡಿಸಿದಾಗ 14, ಎಂಟರಲ್ಲಿ ಎಂಟು ಕೂಡಿಸಿದಾಗ 16, ಇದೊಂದು 17 ಆಗ್ತದೆ. ಐದರಲ್ಲಿ ಐದು ಕೂಡಿಸಿ 10, ಇದೊಂದು 11 ಆಗ್ತದೆ. ಆರ ನಾಲ್ಕು 10, ಇದೊಂದು 11, ಇನ್ನು 6, 61,174 ಆಗ್ತದೆ. ನೆಕ್ಸ್ಟು 43,374ರಲ್ಲಿ 36,654ನ್ನು ಕೂಡಿಸಬೇಕು. 43,374ರಲ್ಲಿ 36,654ನ್ನು ಕೂಡಿಸೋಣ.
ಕೂಡಿಸಿದಾಗ 4ರಲ್ಲಿ 4ನ್ನು ಕೂಡಿಸಿದಾಗ 8, 5ರಲ್ಲಿ 7ನ್ನು ಕೂಡಿಸಿದಾಗ 12, 6ರಲ್ಲಿ 3 ಕೂಡಿಸಿದಾಗ 9, 1 10, 6ರಲ್ಲಿ 3 ಕೂಡಿಸಿದಾಗ 9, 1 10, 4ರಲ್ಲಿ 4 ಕೂಡಿಸಿದಾಗ 8, 80,028 ಆಗ್ತದೆ. ನೆಕ್ಸ್ಟು 25,700, 2,246, 16,413. ಇದು ಮೂರನ್ನು ಕೂಡಿಸೋಣ. 25,700, 2,246, 16,413, ಮೂರನ್ನು ಕೂಡಿಸೋಣ. 6ರಲ್ಲಿ 3 ಕೂಡಿಸಿದಾಗ 9, 4ರಲ್ಲಿ 1ನ್ನು ಕೂಡಿಸಿದಾಗ 5, 7ರಲ್ಲಿ 8 9, 9ರಲ್ಲಿ 4ನ್ನು ಕೂಡಿಸಿದಾಗ 13, 5ರಲ್ಲಿ 2 ಕೂಡಿಸಿದಾಗ 7, 7 7 14, ಆಮೇಲೆ 4, 44,359. 25,236ರಲ್ಲಿ 34,051 ಕೂಡಿಸ್ಬೇಕು ಮತ್ತು 8,368 ಕೂಡಿಸ್ಬೇಕು. ಮೂರನ್ನು ಕೂಡಿಸಿದಾಗ ಎಷ್ಟಾಗ್ತದೆ? 25,236ರಲ್ಲಿ 34,051 ಕೂಡಿಸ್ಬೇಕು ಪ್ಲಸ್ 8,368, ಮೂರನ್ನು ಕೂಡಿಸ್ಬೇಕು. ಕೂಡಿಸಿದಾಗ ಎಷ್ಟು ಬರ್ತದೆ? 8ರಲ್ಲಿ 1 ಕೂಡಿಸಿದಾಗ 9, 9ರಲ್ಲಿ 6 ಕೂಡಿಸೋಣ 15 ಆಗ್ತದೆ. ಇನ್ನು 3ರಲ್ಲಿ 5 ಕೂಡಿಸಿದಾಗ 8, 8 15 ಆಗ್ತದೆ. 3 3 6 ಆಗ್ತದೆ. 8 4 12, 12ರಲ್ಲಿ 5 ಕೂಡಿಸಿದಾಗ 12 5 17 ಆಗ್ತದೆ. 3ರಲ್ಲಿ 3 ಕೂಡಿಸಿದಾಗ 6, 67,655 ಆಗ್ತದೆ. ಮೇನ್ ಪ್ರಶ್ನೆ ಸಂಖ್ಯೆ 3, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಅದರಲ್ಲಿ ಮೊದಲನೇದು, ರಕ್ಷಿತ ಅರಣ್ಯ ಪ್ರದೇಶದಲ್ಲಿ 26,759 ಸಸಿಗಳಿವೆ. ವನ ಮಹೋತ್ಸವದ ಸಮಯದಲ್ಲಿ 13,842 ಸಸಿಗಳನ್ನು ನೆಡಲಾಯಿತು. ರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಒಟ್ಟು ಎಷ್ಟು ಸಸಿಗಳಿವೆ? ಅಂದ್ರೆ ಒಟ್ಟು ಎಷ್ಟು ಸಸಿಗಳಂದ್ರೆ ಫಸ್ಟು 26,753, ನಂತರ ವನಮಹೋತ್ಸವ ಸಮಯದಲ್ಲಿ 13,860 ಸಸಿಗಳನ್ನು ನೆಟ್ಟು ಒಟ್ಟು ಎಷ್ಟು ಸಸಿಗಳಾದವು?
ರಕ್ಷಿತ ಅರಣ್ಯ ಪ್ರದೇಶದಲ್ಲಿರುವ ಒಟ್ಟು ಸಸಿಗಳು ಎಷ್ಟಾಗ್ತವು ಕೂಡ್ಸೋಣ. 26,759ರಲ್ಲಿ 13,842ನ್ನು ಕೂಡಿಸ್ಬೇಕು. ಕೂಡಿಸಿದಾಗ ಎಷ್ಟು ಬರ್ತದೆ ಒಟ್ಟು ಸಸಿ ನೋಡೋಣ. 9ರಲ್ಲಿ 2 ಕೂಡಿಸಿದಾಗ 11, 5ರಲ್ಲಿ 5 ಕೂಡಿಸಿದಾಗ 10, 16, 6 9 ಇದೊಂದು 10, ಆಮೇಲೆ 4, 40,601 ಸಸ್ಯಗಳಾಗ್ತವೆ. ಇನ್ನು ಎರಡನೇ ಪ್ರಶ್ನೆ, ಹಾಲಿನ ಸಹಕಾರಿ ಸಂಘವು ರೈತರಿಂದ 15,209 ಲೀಟರ್ ಹಾಲನ್ನು ಮೊದಲ ವಾರದಲ್ಲಿ ಮತ್ತು ಅದರ ಮುಂದಿನ ವಾರದಲ್ಲಿ 16,826 ಲೀಟರ್ ಹಾಲನ್ನು ಸಂಗ್ರಹಿಸಿತು. ಹಾಲಿನ ಸಹಕಾರಿ ಸಂಘವು ರೈತರಿಂದ ಒಟ್ಟು ಎಷ್ಟು ಲೀಟರ್ ಹಾಲು ಸಂಗ್ರಹಿಸಿತು? ಅಂದರೆ ಎರಡನ್ನೂ ಕೂಡಿಸಬೇಕು. ಹಾಲಿನ ಸಹಕಾರಿ ಸಂಘ ಸಂಗ್ರಹಿಸಿದ ಒಟ್ಟು ಹಾಲು ಈಕ್ವಲ್ ಟು ಕೂಡ್ಸೋಣ. 15,209ರಲ್ಲಿ 16,826, 9ರಲ್ಲಿ 6ನ್ನು ಕೂಡಿಸಿದಾಗ 15, 0ದಲ್ಲಿ 2 ಕೂಡಿಸಿದಾಗ 2 1 3 ಆಗ್ತದೆ, 8ರಲ್ಲಿ 2 ಕೂಡಿಸಿದಾಗ 10, 6ರಲ್ಲಿ 6 ಕೂಡಿಸಿದಾಗ 12, ಇದೊಂದು 3, 32,045 ಆಗ್ತದೆ. ಇನ್ನು ಮೂರನೇ ಪ್ರಶ್ನೆ, ಭಾರತೀಯ ಕ್ರಿಕೆಟ್ ಕ್ರೀಡಾಪಟು ಟೆಸ್ಟ್ ಪಂದ್ಯದಲ್ಲಿ 14,025 ರನ್ನುಗಳನ್ನು ಮತ್ತು ಒಂದು ದಿನದ ಪಂದ್ಯಗಳಲ್ಲಿ 15,759 ರನ್ನುಗಳನ್ನು ಗಳಿಸಿದನು. ಗಳಿಸಿದ ಒಟ್ಟು ರನ್ನುಗಳು ಎಷ್ಟು? ಕೂಡ್ಸೋಣ. ಗಳಿಸಿದ ಒಟ್ಟು ರನ್ಗಳು ಕೂಡ್ಸೋಣ. ಎಷ್ಟಾಯ್ತು? 14,025. ಇದರಲ್ಲಿ 15,759ನ್ನು ಕೂಡಿಸ್ಬೇಕು. ಒಂಬತ್ತರಲ್ಲಿ ಐದನ್ನು ಕೂಡಿಸಿದಾಗ 14, ಐದರಲ್ಲಿ ಎರಡು ಕೂಡಿಸಿದಾಗ ಏಳು, ಏಳು ಎಂಟು ಆಗ್ತದೆ. ಏಳರಲ್ಲಿ ಜೀರೋ ಕೂಡಿಸಿದಾಗ ಏಳು, ಐದರಲ್ಲಿ ನಾಲ್ಕು ಕೂಡಿಸಿದಾಗ ಒಂಬತ್ತು, ಎರಡು, 29,754 ರನ್ಗಳಾಗ್ತವೆ. ಅಷ್ಟು ರನ್ಗಳನ್ನು ಗಳಿಸ್ತಾರೆ. ನಾಲ್ಕನೇ ಪ್ರಶ್ನೆ, ನಗರದ ಸಾರ್ವಜನಿಕ ಗ್ರಂಥಾಲಯದಲ್ಲಿ 17,943 ಕನ್ನಡ ಭಾಷೆಯ ಪುಸ್ತಕಗಳು, 14,635 ಹಿಂದಿ ಭಾಷೆಯ ಪುಸ್ತಕಗಳು, 10,284 ಆಂಗ್ಲ ಭಾಷೆಯ ಪುಸ್ತಕಗಳಿವೆ. ಎಲ್ಲ ಭಾಷೆಯ ಒಟ್ಟು ಪುಸ್ತಕಗಳು ನೋಡ್ರಿ, ಎಲ್ಲ ಭಾಷೆಯ ಒಟ್ಟು ಪುಸ್ತಕಗಳು ಎಷ್ಟಾಗ್ತವೆ? ಎಲ್ಲ ಭಾಷೆಯ ಒಟ್ಟು ಪುಸ್ತಕಗಳು ಕೂಡ್ಸೋಣ. ಎಲ್ಲ ಭಾಷೆಯ ಒಟ್ಟು ಪುಸ್ತಕಗಳು ಎಷ್ಟಾಗ್ತವೆ ಅಂದ್ರೆ ಇಲ್ಲಿ ಕೂಡ್ಸೋಣ. 17,943 ಪ್ಲಸ್ 14,635 ಪ್ಲಸ್ 10,284 ಕೂಡ್ಸೋಣ. ಐದರಲ್ಲಿ ಮೂರು ಕೂಡಿಸಾಗ ಎಂಟು, ಎಂಟು ನಾಲ್ಕು 12. ಆಮೇಲೆ ಎಂಟರಲ್ಲಿ ನಾಲ್ಕು ಮೂರು ಏಳು, ಎಂಟು, ಎಂಟು ಎಂಟು 16. ಒಂಬತ್ತರಲ್ಲಿ ಐದು ಕೂಡಿಸ ಆರು ಕೂಡಿಸಾಗ 15, 15 16 17 18. ಏಳರಲ್ಲಿ ಏಳು ಒಂದು ಎಂಟು, ಎಂಟರಲ್ಲಿ ನಾಲ್ಕು ಕೂಡಿಸಾಗ ಎಂಟು ನಾಲ್ಕು 12, ಒಂದು ಎರಡು ಮೂರು ನಾಲ್ಕು, 42,862. ಇದೇ ಪ್ರಶ್ನೆ, ವಿಧಾನಸಭೆಯ ಚುನಾವಣೆಯಲ್ಲಿ ಮೂವರು ಅಭ್ಯರ್ಥಿಗಳು ಕ್ರಮವಾಗಿ 32,135, 29,048, 44,951 ಮತವನ್ನು ಪಡೆದರು. ಚುನಾವಣೆಯಲ್ಲಿ ಒಟ್ಟು ಮತದಾನ ಎಷ್ಟು? ನಡೆದ ಒಟ್ಟು ಮತದಾನ ಎಷ್ಟು? ಚುನಾವಣೆಯಲ್ಲಿ ನಡೆದ ಒಟ್ಟು ಮತದಾನ ಕೂಡ್ಸೋಣ. 32,135 ಪ್ಲಸ್ 29,048 ಪ್ಲಸ್ 4,951 ಒಟ್ಟು ಮತದಾನ ಸಿಗ್ತದೆ. 8 9 9 10 5 14 3 4 7 7 8 8 5 13 9 10 11 9 10 14 15 16 3 3 6 66,134 ಒಟ್ಟು ಮತದಾನಗಳಾಗ್ತವೆ. ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.